ಆಷಾಢ ಶುಕ್ರವಾರಕ್ಕೆ ಭಕ್ತಾದಿಗಳಿಗೆ ಎರಡು ಸಾವಿರ ರೂಪಾಯಿ ನಿಗದಿ ಮಾಡಲಾಗಿದೆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಒಂದು ತಿಂಗಳಿಗೆ ಒಂದು ಕೋಟಿ ಆದಾಯ ಆಗುತ್ತದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಎರಡು ಸಾವಿರ ನಿಗದಿ ಮಾಡಿದ್ದೀರಾ ಎಂಪಿಗಳಿಗೂ ಮಾಡಿದ್ದೀರಾ ಇಲ್ಲ ಅಧಿಕಾರಿಗಳಿಗೂ ಮಾಡಿದ್ದೀರೋ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಆಗುತ್ತಿರುವ ಬಗ್ಗೆ ಧ್ವನಿ ಎತ್ತಿದ ಡಿಪಿಕೆ ಪರಮೇಶ್ ಅವರು ಭ್ರಷ್ಟ ರಾಜಕಾರಣಿಗಳು ಇರುವ ತನಕ ಇದೇ ರೀತಿ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತದೆ ಎಂದು ಡಿಪಿಕೆ ಪರಮೇಶ್ವರ್ ಆಕ್ರೋಶ ಹೊರಹಾಕಿದರು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ಚಾಮುಂಡಿ ಬೆಟ್ಟದಲ್ಲಿ ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ ಭಕ್ತಾದಿಗಳು ತುಂಬಾ ತೊಂದರೆಯಲ್ಲಿ ಕುಡಿಯೋ ನೀರು ಕೂಡ ಅಲ್ಲಿ ವ್ಯವಸ್ಥೆ ಇಲ್ಲ ದೇವಸ್ಥಾನದ ಅಧಿಕಾರಿಗಳು ಸಂಬಂಧಪಟ್ಟವರು ಕೂಡ ಬೇಜವಾಬ್ದಾರಿಯ ಮಾತುಗಳನ್ನಾಡ್ತಾರೆ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಎಂದು ಡಿಪಿಕೆ ಕೆ ಪರಮೇಶ್ವರ್ ಅವರು ಆಕ್ರೋಶ ಹೊರಹಿಡಿದ್ರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಏನು ವಿಶ್ವ ಪ್ರಸಿದ್ಧಿಯಾದಂಥ ನಾನದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಸನ್ನಿಧಿಗೆ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಬಹಳ ಏರು ಆಗ್ತಾ ಇದೆ ಹಣ ಒಂದು ಒಂದಕ್ಕೆ ನೂರು ಪಟ್ಟು ಹಣ ಶೇಖರಣೆ ಆಗ್ತಾ ಇದೆ ಆದ್ರೆ ಭಕ್ತರಿಗೆ ಯಾವುದೇ ರೀತಿ ಅನುಕೂಲಗಳಿಲ್ಲ ಅನಾನುಕೂಲಗಳು ಜಾಸ್ತಿ ಆಗಿದೆ ಇಲ್ಲಿ ಅಗರ್ಬ ಶ್ರೀಮಂತರಿಗೆ ದೇವಸ್ಥಾನ ಪಾಲಾಗ್ತಾ ಇದೆ ರಾಜಕಾರಣಿಗಳ ಬೇಜವಾಬ್ದಾರಿ ತಂದಿದ್ದ ಇವತ್ತು ಭಕ್ತರು ಯಾರು ಸಹ ತಾಯಿಯ ವರವನ್ನ ಪಡೆಯಲಿಕ್ಕೆ ನೆಮ್ಮದಿಯಿಂದ ಸರದಿ ಸಾರಲ್ಲಿ ಹೋಗಿ ದೇವರ ದರ್ಶನ ಪಡೆಯಕ್ ಆಗ್ತಾ ಇಲ್ಲ ಇವತ್ತು ನೋಡಿ ಸುಮಾರು ಒಂದ್ ಎರಡ್ ಮೂರು ವರ್ಷ ಆಗಿದೆ ಗೋಪುರ ಆ ಎಡಗಡೆ ವಿಶಾನ ಮೂಲೆ ದೇವ್ರ ಮೂಲೆ ಅದು ಚಾಮುಂಡೇಶ್ವರಿಗೆ ವಿಶೇಷವಾದಂತ ಮೂಲೆ ಆ ಮೂಲೆ ಬಿದ್ದು ಸುಮಾರು ನಾಲ್ಕೈದು ವರ್ಷ ಆಗಿದೆ ವಾನ್ಗೆಟ್ಟವು ಮಾನ್ಗೆಟ್ಟವು ಇವತ್ತು ಅಕ್ರಮವಾಗಿ ಅನ್ಯಾಯವಾಗಿ ಇವತ್ತು ನಮ್ಮನ್ನ ಆಳ್ತಾ ಇದಾರೆ ಇದಕ್ಕೆಲ್ಲ ಮೂಲ ಕಾರಣ ಪ್ರಶ್ನೆ ಮಾಡದಿರೋದ್ರಿಂದ ಪ್ರಶ್ನೆ ಮಾಡಬೇಕಾದಲ್ಲಿ ದೇವಸ್ಥಾನಗಳಲ್ಲಿ ಕಾಲೇಜ್ಗಳಲ್ಲಿ ಪವಿತ್ರವಾದಂತ ಸ್ಥಾನಗಳಲ್ಲಿ ಎಲ್ಲೆಲ್ಲಿ ಜನ ಸಂದಿ ಜಾಸ್ತಿ ಇದೆ ಅಲ್ಲಿ ಜನ ಪ್ರಶ್ನೆ ಮಾಡ್ಬೇಕು ದೇವಸ್ಥಾನಗಳು ಅಂತ ಮಗ ಮುಚ್ಕೊಂಡು ಹೋಗ್ತೀರಿ ಕಾಲೇಜ್ಗಳಲ್ಲಿ ನನ್ನ ಮಕ್ಕಳ ಟಾರ್ಗೆಟ್ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಲ್ಲ ಶಾಲೆ ಕಾಲೇಜುಗಳು ಮತ್ತು ದೇವಸ್ಥಾನಗಳು ಭ್ರಷ್ಟ ರಾಜಕಾರಣಿಗಳ ಪಾಲಾಗಿದೆ ಇವತ್ತು ನಮ್ಮ ನಾಳ್ತಾ ಇರೋದೇ ಪ್ರಶ್ನೆ ಅಂತ ನೇರವಾಗಿ ಹೇಳ್ತೇವೆ ಯಾರು ಬಂದು ನಮ್ಮನ್ನು ಪ್ರಶ್ನೆ ಮಾಡೋ ತಾಕತ್ತು ಧೈರ್ಯ ತಮ್ಮು ಯಾರಿಗೂ ಇಲ್ಲ ಎಲ್ಲ ಎಂಜಲ್ ಕಾಸ್ಟ್ ನಾಶಗೋಸ್ಕರ ಯಾರು ಅನ್ಯಾಯ ಮಾಡ್ತಾರೆ ಯಾರು ಅಕ್ರಮ ಮಾಡ್ತಾರೆ ಯಾರು ತಾಯಿ ಸನ್ನಿಧಿಲಿ ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅವ್ರ ಪರ ಜೈ ಅನ್ನೋ ಅಂತ ಅವಿವೇಕಗಳು ಜಾಸ್ತಿ ಇರೋದ್ರಿಂದ ಆ ತಾಯಿಯ ಒಂದು ಭಕ್ತ ಸನ್ನಿಧಿಗೆ ಬಹಳ ದುರಂತವಾಗ್ತಾ ಇದೆ ಇವತ್ತು ಏನು ನಾಡದೇವತ ಜಗನ್ಮಾತ ಚಾಮುಂಡೇಶ್ವರಿಯ ಆಷಾಢ ಶುಕ್ರವಾರಕ್ಕೆ ಭಕ್ತಾದಿಗಳಿಗೆ ಎರಡು ಸಾವಿರ ಮಾಡಿದಿರಲ್ಲ ಅಲಾಕಂಡ್ರೆ ಮಾನ್ಗೆಟ್ಟವೇ ಏ ನಿಮ್ ಜನ್ಮಕ್ ಬೆಂಕಿ ಹಾಕವೇ ನೀವು ಜನರನ್ನ ಹಾಳಕ್ ಬಂದಿದ್ರು ಜನರ ರಕ್ತ ಕುಡಿಯಕ್ ಬಂದಿದ್ರು ತಾಯಿ ಜಗನ್ಮಾತ ಚಾಮುಂಡೇಶ್ವರಿ ಠಾಣದಲ್ಲಿ ತಿಂಗ್ಳಿಗೊಂದು ಕೋಟಿ ಮೇಲೆ ಆದಾಯ ಆಯ್ತದೆ ಇದನ್ನೇ ದುರ್ಬಳಕೆ ಮಾಡ್ತಾರೆ ಮನೆಯಲ್ ರಾಜಕಾರಣಿಗಳು ನೀವು ಎರಡ್ ಸಾವಿರ ಮಾಡಿದಿರಲ್ಲ ಏನು ಎಂ ಪಿ ಎಂ ಎಲ್ ಮಾತ್ರ ಮಾಡಿದಿರಾ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳು ಮಾಡಿದ್ರ ಜನಸಾಮಾನ್ಯರಿಗೆ ಮಾಡಿದಿರಾ ಏ ಮಾನ ಮರಿದಿಲ್ವೇನ್ರಿಯಾ ಓ ಕುಡಿಯಕ್ ನೀರ್ ಇಲ್ಲ ಹನ್ನೆರಡು ಗಂಟೆ ಆದ್ರೆ ಜನ ಭಕ್ತಾದಿಗಳು ಜೋಸ್ತ ಮುಂದೆ ಹೋಗಕ್ಕಾಗಲ್ಲ ಬಿಸಿಲಿಗೆ ಆ ಬಿಸಿಲಿನ ತಾಪಕ್ಕೆ ಕಾಂಕ್ರೀಟ್ ಸುಡುತ್ತೆ ಮಕ್ಕಳು ಓಡ್ತಾರೆ ಸ್ಪೋರ್ಟ್ಸ್ ಅಲ್ಲಿ ಓಡ್ದಂಗ್ ಓಡ್ತಾರೆ ಮಕ್ಕಳು ನಿಮ್ಗೆ ಏನಾದ್ರು ಮಾನ ಮರಿದಿದೆ ಇವೇನೋ ಅಧಿಕಾರಿಗಳು ಅಧಿಕಾಸ ಏನಕ್ಕೆ ಬಂದಿದ್ರಾ ಜನರಿಗೆ ರಕ್ತ ಏನಕ್ಕೆ ಬಂದಿದ್ರಾ ಜನರ ರಕ್ತ ಇರಕ್ಕೋಸ್ಕರ ಅಧಿಕ ಅಧಿಕಾರಕ್ಕೆ ಬಂದಿದ್ರ ಒಳಗಡೆ ಎಷ್ಟೆಲ್ಲ ಅನ್ಯಾಯಗಳು ನಡೀತಾ ಇದೆ ಎಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ ಇವತ್ತು ನಾಡದೇವತೆ ಜಗನ್ಮಾತ ಚಾಮುಂಡೇಶ್ವರಿ ಸನ್ನಿಧಿಲಿ ಪ್ರಸಿದ್ಧವಾಗಿ ಸಾಂಸ್ಕೃತಿಕವಾಗಿ ಕಾನೂನು ಬದ್ಧವಾಗಿ ಒಂದೇ ಗೇಟಲ್ ಹೋಗ್ಬೇಕು ಸೂರ್ಯನ ಬಾಗ್ಲು ಒಂದೇ ಗೇಟಲ್ ಹೋಗ್ಬೇಕು ಒಂದೇ ಗೋಟಲ್ಲಿ ಬರಬೇಕು ಸಂಪ್ರದಾಯನ ಮುರಿದು ಹಣಕ್ಕೋಸ್ಕರ ನೀವು ದಿಕ್ಕಲ್ಲಿ ಜನಗಳಿಗೆ ಅನುವು ಮಾಡ್ಕೊಡ್ತಾ ಇದ್ರ ದುಡ್ಡುಗೋಸ್ಕರ ಇದು ನ್ಯಾಯನಾ ನಾನದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಈ ವಾನ್ಗಟ್ಟವ್ರಿಗೆ ಈ ಮಾನ್ಗಟ್ಟವ್ರೆ ಈ ಭ್ರಷ್ಟ ರಾಜಕಾರಣಿಗಳಿಗೆ ಎರಡು ವಾಂತಿ ಎರಡು ಭೇದಿ ಕೊಡವಾ ಇಲ್ಲಾಂದ್ರೆ ತ್ರಿಶೂಲ ತೋರ್ಸವ ಸುಮ್ಮನೆ ಬರಬೇಕು ಜನ ಜನ ಸಾವಿರಾರು ಕಿಲೋಮೀಟರ್ ನಿನ್ನ ಭಕ್ತರು ಏನಕ್ಕೆ ನಿಮ್ಮ ನಿಮ್ ಸನ್ನಿಧಿಲೆ ಇಷ್ಟೊಂದು ಅನ್ಯಾಯ ನಡೀತಾ ಇದೆ ಇಲ್ಲೋ ಬಮ್ಮ ಬ್ರಹ್ಮ ಲಕ್ಷ್ಮೀಬಾಯಿ ಅಂತ ಒಬ್ಬ ರಾಮನ್ಗೆ ನಾಲ್ಕು ವರ್ಷ ಕುಡಿಯಕ್ ನೀರ್ ಕೊಟ್ಟಿರ್ಲಿಲ್ಲ ಗ್ರಾಮ ಪಂಚಾಯತಿ ಸದಸ್ಯ ಏನ್ ಮಾಡ್ತಾ ಇದ್ದೇನೆ ಈ ರೀತಿ ಅನ್ಯಾಯಗಳು ಅಕ್ರಮಗಳು ನಡೀತಾ ಈ ರೀತಿ ರಾಜವಾಸವಾಗಿ ಓಡಾಡ್ತಿದ್ರೆ ಬಂಡ್ ರಾಜಕಾರಣಗಳೇ ಏ ದೇಶದ್ರೋಹಿ ದ್ರೋಹಿ ತಾಯಿ ಏ ನಿಮ್ಗೆ ಅಧಿಕಾರ ಕೊಟ್ಟಿರೋದು ಪರೀಕ್ಷೆ ಮಾಡ್ತಾವಳೆ ನಿಮ್ ಮನೆಯಲ್ಲ ರಾಜಕಾರಣ ಬಿಡಿ ಭಕ್ತಾದಿಗಳು ಒಳ್ಳೆ ಕೆಲಸ ಮಾಡಿ ಭಕ್ತರಿಗೆ ಕುಡಿಯಕ್ಕೆ ನೀರೇಲ್ವಲ್ರೇ ವಾಹನ ಗೇಟ್ರೆ ಏ ಮುಖ್ಯಮಂತ್ರಿ ಕ್ಷೇತ್ರ ಅಂತೀವಿ ಆ ಮುಖ್ಯಮಂತ್ರಿಗಳು ಬಂದಾಗ ಏನ್ರೇ ಆರ ತುರ ಸೇಬನಾರೋಸುಂಬಿರ ಜೆ ಸಿ ಬಿಹ್ನ ಗಟ್ಟೆ ಏ ಉಚ್ಚಾಭಿಮಾನಿಗಳೇ ಬಂಡ್ರೆ ಇಲ್ಲಿ ಜನಗಳ ಭಕ್ತರು ಭಕ್ತರಿಗೆ ಎಷ್ಟೊಂದು ಸಮಸ್ಯೆಗಳಿದೆ ಸಮಸ್ಯೆಗಳ ಬಗ್ಗೆ ಆಶ್ರಯ ನಿಮ್ಮ ಧೈರ್ಯ ನಿಮ್ಮ ತಾಕತ್ತು ನಿಮ್ಮ ಪ್ರಾಮಾಣಿಕತೆನಾ ಎಲ್ಲೆಲ್ಲಿ ಸರ್ಕಾರಿ ಆಚ ಆಸ್ಪತ್ರೆಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಪೊಲೀಸ್ ಸ್ಟೇಷನ್ಗಳಲ್ಲಿ ದೇವಸ್ಥಾನಗಳಲ್ಲಿ ಅನ್ಯಾಯ ನಡೀತದಲ್ಲ ಇಲ್ಲಿ ಹೋಗಿ ಮಹಾನ್ಗಟ್ಟವೇ ಏ ವಾನ್ಗಟ್ಟವೇ ನಿಮ್ಮ ಸ್ವಾರ್ಥಕ್ಕೆ ಎಲ್ಲನೂ ಬರಿ ಗೊತ್ತಿ ಎಲ್ಲನು ಹಾಳು ಮಾಡ್ತಾ ಇದ್ರ ನಿಮಗೆ ಮಾನ ಮರಿದಿಲ್ವಾ ಮಾನ ಮರಿದಿಲ್ವಳೆ ನಾನ್ ಚಾಮುಂಡಿ ಬೆಟ್ಟಕ್ಕೆ ಬರದೇ ಬಿಟ್ಬಿಟ್ಟಿದ್ದೀನಿ ಬಂದ್ರಲ್ಲಿ ನೂರಾರು ಸಮಸ್ಯೆಗಳು ನೂರಾರು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ ನಿಮ್ಮಂತ ಎರಡು ರಾಜಕಾರಣಿಗಳು ಇರೋದ್ರಿಂದ ಉದ್ಭವ ಆಗ್ತಾ ಇದೆ ಅಂತ ನಮ್ಮ ಮೈಸೂರು ದೇವತ್ತ ಕನ್ನಡಿಗರ ಬಳಕಿಂದ ತಿಂಗಳು ಒಂದು ಪ್ರತಿಭಟನೆ ಮಾಡ್ತೀವಿ ಚಾಮುಂಡಿ ಬೆಟ್ಟದಲ್ಲಿ ಇಂತ ಪ್ರತಿಭಟನೆ ಮಾಡಿ ಈ ರೀತಿ ನಿಮ್ಗೆ ಉಗ್ರವಾಗಿ ಉಗಿದ್ರು ನಿಮ್ಗೆ ಮಾನವ ಮರದಿಲ್ವಲ್ಲ ನೀವು ಅಂಬೇಡ್ಕರ್ ಅವ್ರ ಹೆಸರು ಹೇಳಕ್ಕೆ ಯೋಗ್ಯರ ಬಸವಣ್ಣವ್ರ ಹೆಸರು ಹೇಳಕ್ಕೆ ಯೋಗ್ಯರ ನಾಲ್ ಒಳಗಿ ಸರಾಜ ಒಡೆಯರ್ ಹೆಸರು ಹೇಳಕ್ಕೆ ಯೋಗ್ಯರೇ ನೀವು ಅಯೋಗ್ಯರೇ ಜನ ಬೆಂಕಿ ಹಾಕವೇ ನಿಮ್ಗೂ ಮಕ್ಕಳು ಮರಿ ಸಂಸಾರ ಅಂತಿದೆ ಜನಗಳ ಕಷ್ಟ ಸುಖ ಆಲಿಸಿ ಜನರ ಕಷ್ಟ ಕಷ್ಟ ಸುಖಕ್ಕೆ ಪರಿಗಣಿಸಿ ಉತ್ತಮವಾದಂತ ಸೇವೆ ಮಾಡಿ ಅಂತ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಳಕಿಂದ ನೋವಿನಿಂದ ನನ್ನ ಅಳಿಗಳನ್ನ ತೋಡ್ಕೊಳ್ತಾ ಇದೀನಿ ಈ ಕೂಡಲೇ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ದಮ್ಮಿ ಇಲ್ದಾಗ ನರಗಳು ಕಟ್ಟಬಿಟ್ರೆ ನರಗಳು ಕಟ್ಟಾಗೋಗುತ್ತೆ ನೀವು ವಿರೋಧ ಪಕ್ಷದಿದ್ದಾಗ ಇರುವಂತ ಪವರು ಆಡಳಿತಕ್ಕೆ ಬಂದಾಗ ನಿಮ್ಗೆ ಏನು ಇಲ್ದಾಗುತ್ತೆ ಇಡಾ ಮಾಡಬೇಕಾಗುತ್ತೆ